ಚಂದುಗೆ ಕಂಗ್ರಾಟ್ಸ್ ಹೇಳ್ತೀನಿ. ಮೊಟ್ಟ ಮೊದಲ ಬಾರಿಗೆ ನಾಯಕ ನಟನಾಗಿ ಅಭಿನಯಿಸಿದ್ದಾರೆ. ಆ್ಯಂಡ್ ನಾನು ಇದನ್ನ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಚಂದು ಜೊತೆ, ಯಾಕಂದ್ರೆ ನನ್ನ ಒಂದು ಹದಿನೈದು ವರ್ಷದ ಗೆಳೆಯ ಭಾಳ ನೈಜವಾಗಿ ಅಭಿನಯಿಸಿದ್ದಾರೆ. ಆ್ಯಂಡ್ ಕತೆ ತುಂಬ ಚೆನ್ನಾಗಿದೆ, ಒಂದು ಮಿಸ್ಟ್ರಿ ಥ್ರಿಲ್ಲರ್ ಎಲಿಮೆಂಟ್ ಇರೋ ಅಂಥ ಒಂದು ಸಿನಿಮಾ. ಆ್ಯಂಡ್ ಸೂತ್ರಧಾರಿ ಅನ್ನೋ ಒಂದು ಟೈಟಲ್ ಏನಿದೆ ಅದು ಪರ್ಫೆಕ್ಟ್ ಜಸ್ಟಿಫೈ ಮಾಡೋ ಅಂಥ ಕತೆ. ನವರಸನ್ ಸರ್ ನಿರ್ಮಾಣ ಮಾಡಿರೋ ಅಂಥದ್ದು. ಆ್ಯಂಡ್ ಅಭಿನಯ ಕೂಡ ಮಾಡಿದ್ದಾರೆ. ಆ್ಯಂಡ್ ಅಪೂರ್ವ ಮೇಡಮ್ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಆ್ಯಂಡ್ ಗೆಳೆಯ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಆ್ಯಂಡ್ ಮನೆ ಮಂದಿ ಎಲ್ಲ ಕೂತ್ ನೋಡೋಂಥ ಸಿನಿಮಾ, ತುಂಬ ವಿಶೇಷವಾಗಿರೋಂಥ ಒಂದು ಕತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಕಿರಣ್ ಸರ್ ನಿರ್ದೇಶನ ಮಾಡಿರೋ ಅಂಥದ್ದು. ಆ್ಯಂಡ್ ತುಂಬ ಜನ ಕಲಾವಿದರುಗಳು ಅಭಿನಯಿಸಿದ್ದಾರೆ. ಎಲ್ಲ ಎಲ್ಲರ ಅಭಿನಯ ತುಂಬ ಚೆನ್ನಾಗಿದೆ. ಆ್ಯಂಡ್.
ತುಂಬಾ ತುಂಬಾ ಅದ್ಭುತವಾದ ರೆಸ್ಪಾನ್ಸ್ ಸಿಕ್ಕಿದೆ ಈ ಸೂತ್ರಧಾರಿಗೆ. ಇವತ್ತು ಎಲ್ಲ ಮೇನ್ ಥಿಯೇಟರ್ಗಳಲ್ಲಿ ಮತ್ತೆ ಮಲ್ಟಿಪ್ಲೆಕ್ಸ್ಗಳಲ್ಲಿ ಎಲ್ಲ ಕಡೆನೂ ಕಾಲ್ ಬರ್ತಾ ಇದೆ. ಚೆನ್ನಾಗಿ ಅದ್ಭುತವಾದ ಒಂದು ರೆಸ್ಪಾನ್ಸ್ ಸಿಕ್ಕಿದೆ. ನಮ್ಮ ಚಂದನ್ ಅವರು ಒಳ್ಳೆ ಅದ್ಭುತವಾದ ಪರ್ಫಾರ್ಮ್ ಮಾಡಿದ್ದಾರೆ ಅನ್ನೋದನ್ನ ಎಲ್ಲರೂ ಒಪ್ಕೊಂತಾ ಇದ್ದಾರೆ. ಇನ್ನು ಕರ್ನಾಟಕ ಜನತೆ ಬಂದು ಥಿಯೇಟರ್ ನೋಡಿ ಒಪ್ಕೊಂಡ್ರೆ ನಿಜವಾದ ಗೆಲುವು, ಅವಾಗ ನಾವು ಖುಷಿ ಪಡ್ತೀವಿ.
ನನಗೇನು ಮಾತು ಬರ್ತಾ ಇಲ್ಲ, I'm so sorry. ತುಂಬ ಎಮೋಷನಲ್ ಫೀಲ್ ಆಗ್ತಾ ಇದೆ. ಹದಿನೈದು ವರ್ಷ ತುಂಬ ಕಷ್ಟಪಟ್ಟಿದ್ದೀನಿ ಈ ದಿನಕ್ಕೋಸ್ಕರ. ಆ, ದಯವಿಟ್ಟು ನಮ್ಮ ಸಿನಿಮಾ ತಂಡ ನೋಡಿ, ನಮ್ಮ ಸಿನಿಮಾ ತಂಡಕ್ಕೆ ಆಶೀರ್ವಾದ ಮಾಡಿ. ತುಂಬ ಒಳ್ಳೆ ಸಿನಿಮಾ ಮಾಡಿದ್ದೀವಿ.
ಸರ್ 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 ಒಂದು ನಿಮಿಷ. ನೀವು ಯಾವಾಗಲೂ ನಮ್ಮ ತಂದೆಗೋಸ್ಕರ ಈ ಸಿನಿಮಾ ಆ್ಯಕ್ಟ್ ಮಾಡೋದನ್ನ ಶುರು ಮಾಡಿದೆ ಅಂದರೆ, ಬಟ್ ನಿಮ್ಮ ತಂದೆಯವ್ರು ಮೆಚ್ಚುತ್ತಾ ಇದ್ದಾರೆ ಈ ಮಾತು, ಏನು ಅನ್ಸುತ್ತೆ?
ಇಲ್ಲ, ಅವ್ರು ಖುಷಿ ಆದ್ರೆ, ನಮ್ಮ ತಂದೆ ತಾಯಿ ಖುಷಿ ಆದ್ರೆ ಅದಕ್ಕಿಂತ ಬೇರೆ ಇನ್ನೇನಿದೆ ಸರ್? ನಮ್ಮ ಜೀವನ ಸಾರ್ಥಕ ಆಯ್ತು ಅಂತ. Thank you.
ಅಭಿಮಾನಿ ದೇವ್ರುಗಳ ಜೊತೆ ನೋಡೋದೇ ಖುಷಿ ನನಗೆ. ಇವತ್ತು ಇಡೀ ಟೀಮ್ ಜೊತೆ ಅಭಿಮಾನಿಗಳು ಇಷ್ಟೊಂದು ಜನ ಬರ್ತಾ ಇದ್ದಾರೆ. So we are very very happy. ಅಂದ್ರೆ ಇಷ್ಟು ವರ್ಷ ಮಾಡಿದ್ದಕ್ಕೂ ಒಂದು ಸಾರ್ಥಕ ಸಿಕ್ಕಿದೆ. ಯಾಕೆಂದ್ರೆ ಎಲ್ಲರೂ ಸೆಕೆಂಡ್ ಹಾಫ್ ಅಲ್ಲಾಡೋದೇ ಇಲ್ಲ, ಹಂಗ ನೋಡ್ತಾರೆ ಸಿನಿಮಾನ. ಸೊ ತುಂಬಾನೇ ಖುಷಿ ಆಗಿದ್ದೀವಿ. Thank you, thank you so much.
ಮೊದಲನೇದಾಗಿ ಮೊದ ಮೊದಲನೇದಾಗಿ ಚಂದ್ ಚಂದ್ ಚಂದನ್ ಶೆಟ್ಟಿ ಒಳ್ಳೆ ಮ್ಯೂಸಿಕಲ್ಲಿ ಇವತ್ತು ಇವತ್ತವರೆಗೂ ಒಂದು ಟೇಸ್ಟ್ ಕೊಟ್ಟಿದ್ದಾರೆ. ಅದೇ ರೀತಿ ಇವತ್ತೊಂದು ಸಿನಿಮಾಲು ಜನಕ್ಕೆ ಒಂದು ಒಳ್ಳೆ ಟೇಸ್ಟ್ ಕೊಟ್ಟಿದ್ದಾರೆ. ಅಪೂರ್ವ ಅವರು ಆಫ್ಟರ್ ಒಂದು ಒಂದು ಹೆಣ್ಮಕ್ಳು ಕಾಸ್ಗೋಸ್ಕರ ಯಾವ್ಯಾವ ಸಿನಿಮಾ ಮಾಡ್ಕೊಂಡ್ ಬಂದಿದ್ದಾರೆ, ಈ ಸಿನಿಮಾನ ಒಂದು ಒಳ್ಳೆ ಹೆಣ್ಮಕ್ಳು ಕಾಸ್ಗೋಸ್ಕರ ಮಾಡಿದ್ದಾರೆ. ಆ್ಯಂಡ್ ನವರಸನ್ ಇದರಲ್ಲಿ producer cum actor and villain, ಅದರಲ್ಲಿ ಒಂದು ಒಳ್ಳೆ ಕ್ಯಾರೆಕ್ಟರ್ ಮಾಡಿದ್ದಾರೆ. ಇದನ್ನೆಲ್ಲ ಡೀಟೇಲ್ಸ್ ತಿಳ್ಕೊಬೇಕಂದ್ರೆ ಸಿನಿಮಾ ನೋಡಬೇಕು. Chandan Shetty Guru, all the best. First cinema successful ಆಗಿ ಹಂಡ್ರೆಡ್ ಸಿನಿಮಾ ಆಗಲಿ ಇನ್ನ.
Thank you, thank you, thank you ಗೌಡ್ರೆ. Thank you thank you so much.
All the best.
Kiran.
First time experience ಇದು. ತುಂಬ ವರ್ಷದ ನಂತರ ರಿಲೀಸ್ ಆಗ್ತದೆ. ಮೂರು ವರ್ಷ ಆಯಿತು ಆಲ್ಮೋಸ್ಟ್. ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಮೇನ್ ಏನಂದ್ರೆ ಜನಗಳು ಬರ್ಬೇಕು ಥಿಯೇಟ್ರಿಗೆ. ನಮ್ಮಂಥ ಪ್ರತಿಭೆಗಳನ್ನ ಗುರುತಿಸೋಕ್ಕೆ ಆಲ್ರೆಡಿ ಇವ್ರು ಗುರುತಿಸ್ತಾರೆ, ಅದನ್ನ ಇನ್ನೂ ಬೆಳೆಸ್ಬೇಕು ಅಂತ ಹೇಳಿದ್ರೆ ಜನಗಳು ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ. ದಯವಿಟ್ಟು ಎಲ್ಲರೂ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ. ನೀವು ಕೊಡೋ ದುಡ್ಡಿಗೆ ಮೋಸ ಇಲ್ಲ ಅಂತ ಮಾತ್ರ ನಾನು ಹೇಳ್ತೀನಿ. Thank you.
ನಮ್ಮ ಸಿನಿಮಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತೀನಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಎಲ್ಲರೂ. ನಾನು ಪರದೆ ಮೇಲೆ ಆ್ಯಕ್ಟ್ ಮಾಡೋದು ಇವ್ರಿ ಇವರಿಂದ ಅವಕಾಶ ಸಿಕ್ತು. ನೋಡಿದ್ರೆ ಇಷ್ಟು ಚೆನ್ನಾಗಿ ಬಂದಿರುತ್ತೆ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ. ತುಂಬ ಚೆನ್ನಾಗಿ ಬಂದಿದೆ. ಮ್ಯೂಸಿಕ್ ಆಗಲಿ, ನನಗೆ ಆರ್ ಆರು ಮತ್ತು ನಮ್ಮ ಟೈಟಲ್ ಸಾಂಗ್ ಅಂತೂ ಭಾಳ ಖುಷಿ ತಂದಿದೆ. ಅದು ನೋಡ್ತಾ ಇದ್ರೆ ನಮಗೆಲ್ಲ ರೋಮಗಳೆಲ್ಲ ಎದ್ದೋಳುತ್ತೆ. ಆ ಥರ ಒಂದು ಜೋಶ್ ಸಾಂಗ್ನ ನಮ್ಮ ಚಂದನ್ ಬ್ರೋ ಕೊಟ್ಟಿದ್ದಾರೆ. ನಿಜವಾಗ್ಲೂ ಅದು ಕೇಳ್ತಾ ಇದ್ರೆ ಇವಾಗಲೂ ಕೇಳಬೇಕು ಅನ್ಸುತ್ತೆ. ದಯವಿಟ್ಟು ನಮ್ಮ ಸಿನಿಮಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you.
Hi ಎಲ್ರಿಗೂ ನಮಸ್ಕಾರ. ಆ, ಇವಾಗ ತಾನೇ ಸಿನಿಮಾ ಸೂತ್ರಧಾರಿ ಅಂತ ನೋಡ್ಕೊಂಡ್ ಬಂದ್ವಿ. ಸೊ ಸೂತ್ರಧಾರಿ ನೀವೆಲ್ಲ ಟ್ರೈಲರ್ ನೋಡಿರ್ತೀರಾ, ಸಾಂಗ್ ನೋಡಿರ್ತೀರಾ, ಎಲ್ಲ ನಿಮ್ಗೆ ಗೊತ್ತು ಇದು ಒಳ್ಳೆ ಥ್ರಿಲ್ಲರು ಅಂತ. ಬಟ್ ಸಿನಿಮಾ ಹೆಂಗಿರುತ್ತೆ ಅಂದ್ರೆ, ನೀವು ಬಂದು ಸಿನಿಮಾ ನೋಡ್ ಹಾ ಸಿನಿಮಾ ನೋಡ್ತಿರ್ಬೇಕಾದ್ರೆ ನಿಮ್ಗೆ ಹೆಂಗ್ ಅನ್ಸುತ್ತೆ ಅಂದ್ರೆ, ಬೈ ಏನ್ ಒಂದ್ ಏನೇ ಗೊತ್ತಾ, ವಿಲನ್ ಯಾರು ಅಂತ ಅಂದ್ಬಿಟ್ಟು ಕಂಡುಹಿಡಿಯೋದನ್ನ ಥ್ರಿಲ್ಲರು ಅಂತಾರೆ. ಬಟ್ ವಿಲನ್ ಯಾರು ಅಂತ ಗೊತ್ತಿದ್ರೆ ಸ್ಟೋರಿ ಹೇಳ್ಕೊಂಡು ಹೋಗ್ತಾರೆ ಗೊತ್ತಾ, ಅದು ನೆಕ್ಸ್ಟ್ ಲೆವೆಲ್ ಥ್ರಿಲ್ಲರು ಅಂತಾರೆ. ಆ ತರ ಇರುತ್ತೆ ಸಿನಿಮಾ. ನಾನು ಡೈರೆಕ್ಟ್ ಆಗಿ ಸಿನಿಮಾ ಮೇಲೆ ನಾನು ಅಣ್ಣ ನಮ್ಮ ಸ್ಟೈಲ್ ಹೋಗ್ಬಿಡೋಣ ಅಣ್ಣ ಅಷ್ಟೇ, ಇಲ್ಲ ಅಂದ್ರೆ ಆಗಲ್ಲ ನನ್ನ ಕೈಲಿ. ತುಂಬಾ ದಿನ ಆಗಿದೆ Review ಕೊಟ್ಟು. ಏನಕ್ಕಂದ್ರೆ ಅಂತ ಸಿನಿಮಾಗಳು ಅಂತ ಅಣ್ಣ ಸಿನಿಮಾ ಬ್ಲಾಸ್ಟ್ ಆಗಿ ಬರ್ಬೇಕು, ಬ್ಲಾಸ್ಟ್ ಆಗಿ ಬರ್ಬೇಕು, ಬಂದಿದೆ ಅಣ್ಣ ಸಿನಿಮಾ ಬ್ಲಾಸ್ಟ್ ಆಗಿ. ಇವಾಗಾದ್ರೂ ನಾವು ಮಾತಾಡಿಲ್ಲ ಅಂದ್ರೆ ಹೆಂಗಣ್ಣ, ನಾವು ಕನ್ನಡದವರಾಗಿದ್ದು ಬ್ಲಾಸ್ಟ್ ಆಗಿ ಕನ್ನಡ ಇಂಡಸ್ಟ್ರಿಯಲ್ಲಿ ಸಿನಿಮಾಗಳು ಬಂದಾಗ ಹಂಡ್ರೆಡ್ ಪರ್ಸೆಂಟ್ ಬಂದು ಮಾತಾಡ್ಬೇಕು. ಒಂದೇ ಒಂದು ಮಾತಾಡ್ಬಿಡ್ತೀನಿ ಅಣ್ಣ. ಅಣ್ಣ ಆರ್ ಸಿ ಬಿ ಕಪ್ ಗೆಲ್ಬೇಕು ಅಂದ್ರೆ ಸಕ್ಕದಾಗಿ ಮಾಡ್ಬೇಕು ಬಾಲರು. ಆರ್ ಸಿ ಬಿ ಕಪ್ ಗೆಲ್ಬೇಕು ಅಂದ್ರೆ ಸಕ್ಕದಾಗಿ ಮಾಡ್ಬೇಕು ಬಾಲರು. ಕನ್ನಡ ಇಂಡಸ್ಟ್ರಿಗೆ ತುಂಬಾ ದಿನಗಳಾದ್ಮೇಲೆ ಸಕ್ಕದಾಗಿ ಬಂದ್ರೆ ಥ್ರಿಲ್ಲರ್ ಅಣ್ಣ. ಈ ಸಿನಿಮಾ ನೋಡ್ತಾ ಇರ್ಬೇಕಾದ್ರೆ ಚಿಕ್ಕ ಮಕ್ಕಳೆಲ್ಲ ಹೋಗ್ಬಿಡ್ತಾರೆ ಹಾರಿ. ಈ ಸಿನಿಮಾ ನೋಡ್ತಾ ಇರ್ಬೇಕಾದ್ರೆ ಚಿಕ್ಕ ಮಕ್ಕಳೆಲ್ಲ ಹೋಗ್ಬಿಡ್ತಾರೆ ಹಾರಿ. ಪ್ರತಿಯೊಬ್ಬರು ಸೀಟ್ ಎಡ್ಜಿ ಕೂರ್ಸುವಂತ ಸಿನಿಮಾ ಸೂತ್ರಧಾರಿ ಅಣ್ಣ. ಏನಕ್ಕೆ ಸೀಟ್ ಎಡ್ಜು ಅಂತ ಅಂತ ಏನಂದ್ರೆ, ನೀವು ನೋಡ್ತಾ ಇರಿ ನಿಮಗೆ ಗೊತ್ತಾಗುತ್ತೆ ಒಂದೊಂದು ಸೀನು ಒಂದೊಂದು ಶಾಟು. ಡೈರೆಕ್ಟರ್ ಸರ್ ಏನು ಸರ್, ನಮ್ಮ ಆಡಿಯನ್ಸ್ ಇರ್ಬೇಕಾ ಬೇಡವಾ ನಿಮ್ಗೆ? ಆಡಿಯನ್ಸ್ಗಳ ಹೆಂಗ್ ಪಲ್ಸ್ಕೊಟ್ಟಿದ್ದಾರೆ ಅಂದ್ರೆ, ಅಣ್ಣ ಇನ್ನೊಂದು ಮಾತು ಹೇಳ್ತೀನಿ ಅಣ್ಣ. ಅಣ್ಣ ಈ ಸಿನಿಮಾ ಮುಗ್ದಿದ ತಕ್ಷಣ ಪ್ರತಿಯೊಬ್ರು ಚಪ್ಪಾಳೆ ತಟ್ಟಿ, ಈ ಸಿನಿಮಾ ಮುಗ್ದಿದ ತಕ್ಷಣ ಪ್ರತಿಯೊಬ್ರು ಚಪ್ಪಾಳೆ ತಟ್ಟಿ ಈ ಥ್ರಿಲ್ಲರ್ ಒಳಗೆ ಎಲ್ಲಾರನ್ನು ಮುಳುಗಿಸ್ಬಿಟ್ಟಿದ್ದಾರೆ ನಮ್ಮ ಅಣ್ಣ ಚಂದನ್ ಶೆಟ್ಟಿ. ಚಂದನ್ ಶೆಟ್ಟಿ ಪ್ರತಿಯೊಬ್ಬರನ್ನು ಮುಳುಗಿಸ್ಬಿಡ್ತಾರೆ ಥ್ರಿಲ್ಲರ್ ಒಳಗೆ. ಅವ್ರ ಅವ್ರದಂಗಿರ್ಲಿ, ಇನ್ನೂ ಹೋಗ್ತಾ ಹೋಗ್ತಾ ಪ್ರತಿಯೊಬ್ರು ಆಕ್ಟಿಂಗು ಎಲ್ಲರೂ ಬರ್ತಾರೆ. ಪೊಲೀಸ್ ಕ್ಯಾರೆಕ್ಟರ್ ಇರುತ್ತೆ, ವಿಲನ್ ಕ್ಯಾರೆಕ್ಟರ್ ಎಲ್ಲ ಇರುತ್ತೆ. ಬಟ್ ಒಂದು ಮಾತು ಮಾತ್ರ ಹೇಳ್ಬೇಕು ಅಣ್ಣ, ಅವ್ರ ಆಕ್ಟಿಂಗ್ ನೋಡಿ ಪ್ರತಿಯೊಬ್ರು ಆಗ್ಬಿಡ್ತೀರಾ ಡರ್ರು. ಅವ್ರ ಆಕ್ಟಿಂಗ್ ನೋಡಿ ಪ್ರತಿಯೊಬ್ರು ಆಗ್ಬಿಡ್ತೀರಾ ಡರ್ರು. ಎಲ್ಲರಿಗೂ ಭಯ ಹುಟ್ಟಿಸ್ಬಿಟ್ಟಿದ್ದಾರೆ ಈ ಸಿನಿಮಾದಲ್ಲಿ ನಮ್ ನವರಸನ್ ಸರ್. ನವರಸನ್ ಸರ್ ಪ್ರತಿಯೊಬ್ರಿಗೂ ಭಯ ಹುಟ್ಟಿಸಿ ಅಣ್ಣ. ಪ್ರತಿಯೊಬ್ರು ಆಕ್ಟಿಂಗು ಥ್ರಿಲ್ಲರು. ನಾನು ಇನ್ನೊಂದು ಮಾತು ಹೇಳ್ಬಿಡ್ತೀನಿ ನೋಡಿ, ಸಿನಿಮಾದಲ್ಲಿ ಪ್ರತಿಯೊಂದು ಸೀನು ಥ್ರಿಲ್ಲರು ಆಕ್ಟಿಂಗು ಎಲ್ಲ ಡನ್ನು. ಸಿನಿಮಾದಲ್ಲಿರೋ ಪ್ರತಿಯೊಂದು ಆಕ್ಟಿಂಗ್ ಸೀನು ಎಲ್ಲ ಡನ್ನು. ಯಾಕಂದ್ರೆ ಸಿನಿಮಾಗೆ ನಮ್ ಕಿರಣ್ ಅವ್ರು ಮಾಡಿದ್ದಾರೆ ಡೈರೆಕ್ಷನ್. ಡೈರೆಕ್ಷನ್ ನಮ್ ಕಿರಣ್ ಅವ್ರು ಮಾಡಿದ್ದಾರೆ. ಬಂದು ಸಿನಿಮಾ ನೋಡಿ, ಆ ಥ್ರಿಲ್ಲರ್ಗೆ ಪ್ರತಿಯೊಬ್ರು ಎಂಜಾಯ್ ಮಾಡ್ತೀರಾ, ಪ್ರತಿಯೊಬ್ರು ಇಷ್ಟಪಡ್ತೀರಾ. ಅದಾದ್ಮೇಲೆ ಸಿನಿಮಾಗೆ ಇನ್ನೊಂದು ಮೈನ್ ಮೇಜರ್ ಹೈಲೈಟ್ ಮ್ಯೂಸಿಕ್. ನಮ್ ಚಂದನ ಮ್ಯೂಸಿಕ್ ಮಾಡಿದ್ದಾರೆ ಅಣ್ಣ. ಜೀರೋ ಔಟ್ ಆದ್ರೆ ಅಂತಾರೆ ಡಕ್ಕು, ಜೀರೋ ಔಟ್ ಆದ್ರೆ ಅಂತಾರೆ ಡಕ್ಕು. ಸೂತ್ರಧಾರಿಗೆ one of the highlight music. Music Jai ಚಂದನಣ್ಣ ಮಾಡಿರುವಂತ ಮ್ಯೂಸಿಕ್ ಆಗಿರ್ಬೋದು, ಆಕ್ಟಿಂಗ್ ಆಗಿರ್ಬೋದು, ನೆಕ್ಸ್ಟ್ ಲೆವೆಲ್ ಬೈ.
ಹೀರೋಯಿನ್ ಹೇಳಲೇ ಇಲ್ಲ ನೀನು.
ಆ ಹೀರೋಯಿನ್
ಏಯ್
ಅಣ್ಣ ಅಣ್ಣ ನನಗೆ ಇವತ್ತಿನವರೆಗೂ ಎಕ್ಸಾಮಲ್ಲಿ ಬಂದಿಲ್ಲ ಮಾರ್ಕ್ಸ್ ಫುಲ್ಲು. ನನಗೆ ಇವತ್ತಿನವರೆಗೂ ಎಕ್ಸಾಮಲ್ಲಿ ಬಂದಿಲ್ಲ ಮಾರ್ಕ್ಸ್ ಫುಲ್ಲು. ಆದ್ರೆ ಅಪೂರ್ವ ಅಂತೂ ಫುಲ್ಲು ಬ್ಯೂಟಿಫುಲ್ ಫುಲ್ಲು ಆಟೆ ಇದು ಎಲ್ಲರಿಗೂ ಜಯ್ಯೆ. ಅದು ಬಿಡಿ, ಇನ್ನು ನಾನು ಇನ್ನೊಂದು ಹೈಲೈಟ್ ಒಂದು ಒಂದು ಸಾಂಗಿಗೆ ನಮ್ಮ ಸಂಜನಾ ಆನಂದ್ ರಾಮ್ ಅವರು ಬರ್ತಾರೆ. ಅದು
ಮುಂದೆ ಬರಕ್ಕೆ
ಅಣ್ಣ, ಕೇಕಿಗಿರುತ್ತೆ ಕ್ರೀಮು, ಕೇಕಿಗಿರುತ್ತೆ ಕ್ರೀಮು, ಆದ್ರೆ ಪ್ರತಿಯೊಬ್ರು ಮನ್ಸು ಹುಡುಗರ ಮನ್ಸಲ್ಲಿ ಇರ್ತಾರೆ ಸಂಜನಾ ಆನಂದ್ ರಾಮು. ಸಂಜನಾ ಆನಂದ್ ಅಷ್ಟೇ. ಪ್ರತಿಯೊಬ್ರು ಬಂದ್ಬಿಟ್ಟು ಸಿನಿಮಾ ನೋಡಿ, ಪ್ರತಿಯೊಬ್ರು ಪ್ರತಿಯೊಬ್ರು ಎಂಜಾಯ್ ಮಾಡ್ತೀರಾ.
ಮುಂದೆ ಮುಂದೆ ಬಾ, ಮುಂದೆ.
ಒಳ್ಳೆ ಥ್ರಿಲ್ಲರ್ ಬೈ. ತುಂಬಾ ಕನ್ನಡ ಇಂಡಸ್ಟ್ರಿಯಲ್ಲಿ ಮೈನ್ ಏನಂದ್ರೆ ಥ್ರಿಲ್ಲರ್ ಬರೋದು ತುಂಬಾ ಕಡಿಮೆ ಅಂತ ಒಂದು ಒಳ್ಳೆ ಥ್ರಿಲ್ಲರ್ ಬಂದಿದೆ. ಪ್ರತಿಯೊಬ್ರು ಬಂದ್ಬಿಟ್ಟು ಸಿನಿಮಾ ನೋಡಿ, ಇಷ್ಟ ಪಡ್ತೀರಾ, ಎಂಜಾಯ್ ಮಾಡ್ತೀರಾ.
ತಲೆ ಕತ್ತರಿಸೋತ್
ಜೈ ಕನ್ನಡ ಮತ್ತೆ ಜೈ ಹಿಂದ್. ಒಳ್ಳೆ ಸಿನಿಮಾ ಬಂದಿದೆ, ಬಂದ್ಬಿಟ್ಟು ಎಲ್ಲರೂ ಥಿಯೇಟರ್ ಅಲ್ಲಿ ನೋಡಿ. Thank you so much.
ಓಕೆಪ್ಪ.